ಗದಗ ಜಿಲ್ಲೆಯ ರೋಣ ತಾಲೂಕಿನ ಹಿರೇಹಾಳ ಗ್ರಾಮದಿಂದ ಹೊನ್ನಾಪುರಕ್ಕೆ ಹೋಗುವ ರಸ್ತೆಯ ಮಾರ್ಗದ ಜಮೀನುಗಳಲ್ಲಿ ಅಕ್ರಮವಾಗಿ ದೋಣಿಗಳ ಮುಖಾಂತರ ಮರಳು ಸಾಗಾಟ ಮಾಡುತ್ತಿದ್ದು, ಇದು ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾಗುವಂತೆ ಮಾಡಿದೆ. ಇಷ್ಟೆಲ್ಲ ಅಕ್ರಮಗಳ ಬಗ್ಗೆ ಗೊತ್ತಿದ್ದರೂ ಕೂಡ ಸಂಬಂಧಪಟ್ಟ ತಾಲೂಕು ಆಡಳಿತ ಅಧಿಕಾರಿಗಳು ಮಾತ್ರ ಕೈ ಬೆಚ್ಚಗೆ ಮಾಡಿಕೊಂಡು ಸುಮ್ಮನೆ ಕುಳಿತಂತೆ ಕಾಣುತ್ತಿದೆ ಎಂದು ಭೀಮಾ ಆರ್ಮಿ ತಾಲೂಕು ಅಧ್ಯಕ್ಷ ಮುತ್ತುನಂದಿ ಆರೋಪಿಸಿದ್ದಾರೆ. ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಅಧಿಕಾರಿಗಳಿಗೆ ಸಾರ್ವಜನಿಕರು ವಿಷಯ ತಿಳಿಸಲು ಕರೆ ಮಾಡಿದರೆ ಇದಕ್ಕೂ ನಮಗೂ ಯಾವುದೇ ರೀತಿಯ ಸಂಬಂಧವಿಲ್ಲಂತೆ ವರ್ತಿಸುತ್ತಿದ್ದಾರೆ. ಇನ್ನು ತಹಸೀಲ್ದಾರ್ ಕೂಡ ಕರೆಗಳನ್ನು ಸ್ವೀಕರಿಸದೆ ಕಣ್ಣು ಮುಚ್ಚಿ ಕುಳಿತುಕೊಂಡಿದ್ದಾರೆ ಎಂದು ಸಾರ್ವಜನಿಕರು ಆರೋಪಿಸಿದ್ದಾರೆ.
ಹಿರಾಳ ಹಾಗೂ ಹೊನ್ನಿಂಗೂರು ರಸ್ತೆ ಹೊಂದಿಕೊಂಡಿರ್ತಕ್ಕಂಥ ಏನು ಒಂದು ಜಮೀನುಗಳಲ್ಲಿ ಅಕ್ರಮವಾಗಿ ಒಂದು ಮರಳು ಮಾರಾಟವನ್ನು ಮಾಡ್ತಾ ಇದ್ದಾರೆ. ಹಾಗೂ ಸರ್ಕಾರದ ಯಾವುದೇ ಆದೇಶ ಗಾಳಿಗೆ ತೂರಿ ಇಲ್ಲಿ ಇರ್ಬೋದು, ಬೋಟನ್ನು ಕೂಡ ಕಾಣ್ತಾ ಇದೆ. ಇಲ್ಲಿ ಮರಳು ಬೋಟ್ಗಳನ್ನು ಆದರೂ ಕೂಡ ಇಲ್ಲಿ ಮರಳು ದಂಧೆಕೋರರು ಇಂಥ ಬೋಟುಗಳನ್ನು ಬಳಸಿ ಇಲ್ಲಿನ ಮರಳನ್ನ ಎತ್ತಿ ಅದು ನಮ್ಮ ಬೇರೆ ಕಡೆಗೆ ಮಾರಾಟ ಮಾಡ್ತಕ್ಕಂಥದ್ದು ಕೂಡ ಇಲ್ಲಿ ನಾವು ಕಾಣ್ಬೋದು. ಹಾಗೆ ಇಲ್ಲಿನ ಭೀಮ್ ಆರ್ಮಿ ತಾಲೂಕು ಅಧ್ಯಕ್ಷರು ಅವರನ್ನು ಕೂಡ ಈ ಒಂದು ಮರಳು ಅಕ್ರಮ ಮರಳು ಮಾರಾಟದ ಬಗ್ಗೆ ಕೇಳ ಸರ್, ಏನಾಗಿದೆ?
ಗದಗ ಜಿಲ್ಲೆ ರೋಣ ತಾಲೂಕು ಹೊನ್ನಿಗನೂರು ಗ್ರಾಮ. ಈ ಗ್ರಾಮದಲ್ಲಿ ಸುಮಾರು 2ರಿಂದ 3 ಪಾಯಿಂಟ್ಗಳಿವೆ.
ಸುಮಾರು
2ರಿಂದ 3 ಪಾಯಿಂಟ್ ಯಾರು ಕೂಡ ಇದುವರೆಗೂ ಸರ್ಕಾರದ ಪರ್ಮಿಷನ್ ತಗೊಂಡಿಲ್ಲ.
ಸರ್ಕಾರದ ಪರ್ಮಿಷನ್ ತಗೊಂಡು
ತಗೊಳ್ದೇನೆ ಬೋಟ್ ಹಚ್ಚಿ ಉಸುಗನ್ನ ತುಂಬ್ತಾ ಇದ್ದಾರೆ.
ಇಲ್ಲಿ ಬೇರೆ ತಗೊಂತಾರೆ.
ಪ್ರತಿ ನಾವು ಇಲ್ಲಿ ಯಾವ್ದು ನಮಗೆ ಉಸುಗು ಬೇಕಾದ್ರೆ ಬಡ ಜನರಿಗೆ ಒಂದ್ ಟ್ರ್ಯಾಕ್ಟರ್ಗೆ 5,000 6,000 ರೂಪಾಯಿ ತಗೋತಾರೆ. ಒಂದ್ ಟಿಪ್ಪರ್ಗೆ 20-30 ಸಾವಿರ ರೂಪಾಯಿ ತಗೋತಾರೆ. ನಾವು ಇದು ಕಾನೂನು ಬಾಹಿರ ಅಂತ ಕೇಳಕ್ ಹೋದ್ರೆ ಏನೇನೋ ಮಾತಾಡ್ತಾರೆ. ಇಲ್ಲಿ ಬಡ ಜನರಿಗೆ ಬೆಲೆನೇ ಇಲ್ದಂಗೆ ಪ್ರಶ್ನೆ ಮಾಡಿದ್ರೆ ಹೆದರಿಸ್ತಾರೆ, ಬೈತಾರೆ, ಮತ್ತೆ ಟಾರ್ಗೆಟ್ ಮಾಡ್ತಾರೆ. ಮತ್ತೆ ಇಲ್ಲೆಲ್ಲ ಈ ಟಿಪ್ಪರ್
ಸುಮಾರು ಎಷ್ಟು ತಿಂಗಳಿಂದ ನಡೀತಾ ಇದೆ?
ಸುಮಾರು ಇದು ಒಂದ್ ವರ್ಷ ಆಗ್ಲಿಕ್ಕೆ ಬಂತು ಸರ್. ಎಲ್ಲ ಆ ಕಡೆ ಒಂದ್ ಪಾಯಿಂಟ್, ಈ ಕಡೆ ಒಂದ್ ಪಾಯಿಂಟ್.
ಒಂದು ವರ್ಷದಿಂದ ಮಾಡ್ತಾ ಇದ್ದಾರೆ. ಯಾವುದೇ ರೀತಿ
ಇದು ಒಂದ್ 2ರಿಂದ 3 ತಿಂಗಳಾಯ್ತು ಸರ್.
ತಹಸೀಲ್ದಾರ್ ಅವ್ರ ಗಮನಕ್ಕೆ ಅಥವಾ ಗಣಿ ಮತ್ತು ಭೂ ವಿಜ್ಞಾನ ಗಮನಕ್ಕೆ ನಾವು
ಎಲ್ರಿಗೂ ಗೊತ್ತಿದೆ ಸರ್. ಈಗ ಒಂದ್ ಮಾಮೂಲಿ ಇದೆಲ್ಲ ಈ ತರದ ಬೋಟ್ ಹಚ್ಚಿ, JCB ಹಚ್ಚಿ, ಇಟೇಜ್ ಹಚ್ಚಿ ಇದನ್ನೆಲ್ಲ ನೋಡ್ತಾ ಇದ್ರೆ ಎಲ್ಲರಿಗೂ ಕೂಡ ಪರ್ಸೆಂಟೇಜ್ ಹೋಗ್ತಾ ಇದೆ. ಅವರೇ ಇದಕ್ಕೆ ಇನ್ಫ್ಲೂಯೆನ್ಸ್ ರಾಜಕೀಯ ಒತ್ತಡಕ್ಕೆ ಮಣಿದು ಇಂಥ ಕಾರ್ಯಕರ್ತರಿಗೆ ಏನೋ ಅನುಕೂಲ ಮಾಡ್ತಾ ಇದಾರೆ ಅಂತ ನಮ್ಗೆ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ ಸರ್.
ಒಟ್ಟಾರೆಯಾಗಿ ಸಾಕಷ್ಟು ಏನು ಇಲ್ಲಿ ಹೊನ್ನಿಂಗೂರು ಆಗಿರ್ಬೋದು, ಹಳಿಯಾಳ, ಹಿರಾಳ ಗ್ರಾಮಗಳಲ್ಲಿ ಸಾಕಷ್ಟು ಅತಿಕ್ರಮವಾಗಿ ಭೂಮಿಯನ್ನು ಅಗೆದು ಮರಳು ಮಾರಾಟ ಮಾಡ್ತಾ ಇದ್ದಾರೆ ಅಂತ ಗ್ರಾಮಸ್ಥರು ಹೇಳ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ತಹಸೀಲ್ದಾರ್ ಕೊಟ್ಟು ಈ ಒಂದು ಜಮೀನಿನ ಮೇಲೆ ಹಾಗೂ ಇಲ್ಲಿ ಏನು ಈ ಮರಳು ಮಾರಾಟ ಮಾಡ್ತಾ ಇರ್ತಕ್ಕಂಥ ಓನರ್ಗಳ ಮೇಲೆ ಒಂದು ಕಠಿಣ ಕಾನೂನು ಕ್ರಮವನ್ನು ಜರುಗಿಸಬೇಕಂತ ಅಧಿಕಾರಿಗಳಿಗೆ ನಾನು ಈ ಮೂಲಕ ವಿನಂತಿಸಿಕೊಳ್ಳುತ್ತೇನೆ. ಈ ಮೂಲಕ.